ಬೀದರ್ ಜಿಲ್ಲೆಯ ಔರದ್ ತಾಲೂಕಿನ ಜಂಬಗಿ ಗ್ರಾಮ ಪಂಚಾಯಿತಿಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಎಂದು ಪ್ರಜ್ವಲ್ ಪಾಟೀಲ್ ಎಂಬುವವರು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಹಾರಾಜವಾಡಿಯಲ್ಲಿ 15ನೇ ಹಣಕಾಸು ಯೋಜನೆಯಲ್ಲಿ ವಿವಿಧ ಕಾಮಗಾರಿಗಳಲ್ಲಿ ಅವ್ಯವಹಾರ ಮಾಡಲಾಗಿದೆ ಎಂದು ಅವರು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ ದೂರಿನಲ್ಲಿ ಆರೋಪಿಸಿದ್ದಾರೆ. ಹಳೆ ಬಾವಿಗೆ ಜೆಸಿಬಿ ಮೂಲಕ ಕಾಮಗಾರಿ ನಡೆಸಿ ಜಿಪಿಎಸ್ ಮಾಡಿ ಹಣ ಲೂಟಿ ಮಾಡಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ನೀರಿನ ತೊಟ್ಟಿ ಕಟ್ಟಿದ ಮಹಾರಾಜವಾಡಿ ತಾಂಡದಲ್ಲಿ ಹಣ ಲೂಟಿ ಮಾಡಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಕಳಪೆ ಶೌಚಾಲಯ ನಿರ್ಮಾಣ ಮಾಡಲಾಗಿದೆ. ಹೀಗೆ ಹಲವಾರು ಪ್ರಕಾರಗಳಲ್ಲಿ ಭಾರಿ ಅವ್ಯವಹಾರ ನಡೆದಿದ್ದು, ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಅಜಯ್ ಪಾಟೀಲ್ ಸರ್, ಮಹಾರಾಜವಾಡಿ ಗ್ರಾಮ, ಜಂಬಗಿ ಪಂಚಾಯತು. ಸರ್, ಇಲ್ಲಿ ಏನಂತಂದ್ರೆ ಒಂದು ವರ್ಷ, ಒಂದೂವರೆ ವರ್ಷ ಆಯಿತು. ಹೆಲ್ಮಾಸಿದ ಬಲ್ಫ್ ಏನದಲ್ಲ, ಆ ಬಲ್ಫ್ ಹೇಳಿನಿ ಸರ್, ಪದೇ ಪದೇ ಹೇಳೀನಿ. ಅದನ್ನು PDO ಆದಾಗೆ don't care ಆಯ್ತು ಸರ್ ಅದು.
ಹ್ಮ್.
ಮತ್ತೇನೋ ಮುಂದೇನಂದ್ರೆ 1,20,000 ರೂಪಾಯಿ ಬಿಲ್ ಆಗ್ಯದ ಸರ್ ಅದ್ರದ್ದು.
ಹ್ಮ್.
50,000 ರೂಪಾಯಿ SC STದಾಗ ಮಾಡೀನಿ ಸರ್. 70,000 ರೂಪಾಯಿನ ಜನ್ರಲ್ಲ ಮಾಡೀನಿ ಸರ್.
ಹ್ಮ್.
ನಾ ಕಂಬದ ಬಲ್ಫ್ ಇಲ್ಲ, ಇದು ಇಲ್ಲ. ನನಗೆ ಏನಂತನವ ಫೋನ್ ಮಾಡಿದ್ರ, ಅದು ಏನು ರೀ ನಿಮ್ಮ ಕಂಬದ ಹೆಸ್ರು ಏನದ ಮತ್ತು ನಿಮ್ದು ಹೆಸ್ರು ಏನದ, ಮತ್ತು ಕಂಬಕ್ಕೆ ಲೈಟ್ ಅದು ಹಾಕ್ಲಕ್ಕೆ ಬರಲ್ಲ ರೀ ಹಂಗೆ. ನಿಮ್ಗೆ ಒಂದು ಕಂಬಕ್ಕೆ ಹಾಕ್ಲಕ್ಕೆ ಹೋದ್ರೆ 200 300 ರೂಪಾಯಿ ಕೇಳ್ತಾರೆ. ಮತ್ತೇನಂತಂದ್ರೆ ಎಲ್ಲ ಹ್ಯಾಂಗೆ ಸರ್ ಅಂದ್ರೆ, ಆಗಲಿ ಒಂದು 7, 8, 10 ಕಂಬದ ಲೈಟ್ ಹೋದ ನಂತರ ಮತ್ತು ನಾ ಏನಂತಂದ್ರೆ ಅದು ಇದು ಆವಾಗ ನಾ ಹೇಳ್ತೀನಿ ಮಾಡ್ಲಕ್ಕ, ಆವಾಗ 20-30 ರೂಪಾಯಿ ತೊಗೊಂಡು ಒಂದು ಕಂಬ ಮಾಡ್ತಾರೆ.
ಹ್ಮ್. ಹ್ಮ್.
ಈ ಟೈಪ್ ಮಾತಾಡ್ತೀನಿ ಸರ್ ಅವನು.
ಹ್ಮ್. ಹ್ಮ್. ಅಂದ್ರೆ ಹಾರಿಕೆ ಉತ್ತರ ಕೊಡ್ತಾನೆ.
ಹಾರಿಕೆ ಉತ್ತರ, ಉಡಾಫೆ ಉತ್ತರ ಸರ್ ಅದು.
ಹ್ಮ್.
ಹೌದೇನು ಬರ್ರಿ.
ಅದು ನಮ್ಮದೇ ದರ್ಬಾರ್.
ಹ್ಮ್.
ಈಗ ಆದ ನಂತರ ಈಗ ಹೌದು ಬಿಲ್ ಮಾಡ್ಯಾನ ಸರ್, ಅದಾಗ ಬೋಕಸ್ ಬಿಲ್ ಮಾಡ್ಯಾನ.
ಹ್ಮ್.
ಟೋಟಲ್ ನೋಡಕ್ಕೆ ಹೋದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಸರ್ ನಮ್ಮ ಪಂಚಾಯತಲ್ಲಿ.
ಹ್ಮ್.
ನಂದೇ ದರ್ಬಾರ್ ಅಂತ ಟೈಪ್ ಮಾತಾಡ್ತಾನೆ ಸರ್ ಅವನು.
ಹ್ಮ್. ಹ್ಮ್. ನೀವು ಕೇಳಕ್ಕೆ ಹೋದ್ರೆ ಏನಂತಾರೆ ಸರ್ ಈಗ?
ಕೇಳಾಕ ಹಿಂಗೆ ಅದು ಯಾವ್ದು ಭೀ ಮಾತು ಹೇಳ ಸರ್, ಬಾಯಿಗೆ ಬಂದಿಂದ ಆಡ್ತಾನೆ ಸರ್ ಅವನು.
ಹ್ಮ್.
ಏನಾದ್ರದ್ದು ಅರ್ಥನೇ ಇಲ್ಲ ಅವ್ನು ಮಾತಾಡೋದು.
ಸರ್, ಅದು ಹೌದು, ಯಾವಾಗ ಕಟ್ಟಿದ?
ಅದು ಹೌದು ಮೊದಲು ಕಟ್ಟಿನ ಸರ್, ಅದು ಇವಾಗಿಂದಿಲ್ಲ, ಮೊದಲು ಕೊಟ್ಟಿಂದದ.
ಹ್ಮ್.
ಅದನ್ನ ಡಾಕ್ಯುಮೆಂಟ್ಸ್ ಹಾಕಿ ನೋಡ್ರಿ ನಿಮ್ಗೆ, ಅದು ಡಾಕ್ಯುಮೆಂಟ್ಸ್ ಅವ ನಿಮ್ಮ ಹತ್ರ.
ಹ್ಮ್. ಹ್ಮ್. ಅಂದ್ರೆ ಹಳೆ ಕಾಮಗಾರಿಗೆ ಹೊಸ ಬಿಲ್.
ಹಳೆ ಕಾಮಗಾರಿ ಹೊಸ ಮಾಡಿ ಬಿಲ್ ಹಾಕೀನಿ ಸರ್.
ಹ್ಮ್.
ಮತ್ತು ಎಲ್ಲ ಕಳಪೆ ಕಾಮಗಾರಿ ಸರ್.
ಹ್ಮ್.
ಒಂದೂ ನಿಟ್ಟಿಗೆ ಮಾಡಲ್ಲ, ಮಾಡಿಕೊಡಲ್ಲ. ಮತ್ತು ಏನಾರ ಕೇಳಕ್ಕೆ ಹೋದ್ರೆ ಏನಾರ ಏನೋ ಬೇರೆನೇ ಒಂದು ಬೇರೆನೇ ಸರ್ ಏನಿರ್ತದೆ.
ಈ ಬಲ್ಬಿಂದು 1,20,000 ಅದ.
1,20,000 ಸರ್ ಹಾಕಲ್ದೇನೆ ಆಪ್ಷನ್ನ.
ಅಂದ್ರೆ ಹಾಕಲ್ದೇನೆ ಎಬ್ಸ್ಯಾರ ಬಿಲ್.
ಈಗ ನೋಡಿರಿ ಸರ್, ತೊಗೊರೋದು ಏನದ ನೀವು ವಿಡಿಯೋ ಮಾಡ್ಕೋರಿ, ಬಲ್ಫ್ ಅದ ಇಲ್ಲ ಅಂಬೋದು.
ಹ್ಮ್. ಹ್ಮ್.
ಇದೂ ಮಾಡಿರಿ ಅದೂ ಮಾಡಿರಿ. ಅದು ಕೇಳ್ರಿ ಅವ್ನಿಗೆ ಏನದ ಅದ್ರದ್ದು ಏನು.
ಹ್ಮ್.
ಈಗ ಮ್ಯಾಗ ಆಫೀಸರ್ ಮಂದಿ ಕೇಳಕ್ಕೆ ಹೋದವ್ರು ಅದು ಏನು ಮ್ಯಾನೇಜ್ ಅಂತ ಸರ್, ಅವ್ನ ಅರ್ಥ ಏನದ ಅರ್ಥ ಆಗಲ್ಲ ಸರ್.
ಹ್ಮ್.
ಸರ್, ಇದ್ರ ಬರೆಯೋದಾಗ ಯಾವಾಗ ಕಂಪ್ಲೇಂಟ್ ಕೊಟ್ರಿ ನೀವು?
ಕಂಪ್ಲೇಂಟ್ ಕಲೆಕ್ಟರ್ ಕಂಪ್ಲೇಂಟ್ ಕೊಟ್ಟಿನಿ ಸರ್. ಅದು ಕಾಪಿ ಅದು ನನ್ನ ಹತ್ರ ಹಾಕ್ತೀನಿ ನಿಮ್ಗೆ, ಅದು ಕಾಪಿನೂ ಹಾಕ್ತೀರಿ.
ಹ್ಮ್. ಹ್ಮ್.
ಅದು ಹಾಕ್ನೂ 2-3 ತಿಂಗಳು ಆಯ್ತು ಸರ್. ಅದು ರಿಪ್ಲೇಸ್ಮೆಂಟ್ ಬಂದಿಲ್ಲ.
ಹ್ಮ್.
ಅದೇನೋ ಮ್ಯಾನೇಜ್ ಅಂತ ಸರ್, ಅದು ಏನು ಮ್ಯಾನೇಜ್ ಅಂತ ನನಗೂ ಆಗ್ತಿಲ್ಲ ಅದು.
ಹ್ಮ್. ಯಾರಿಗೆ ಕೊಟ್ಟಿರಿ ಕಂಪ್ಲೇಂಟ್?
ಕಲೆಕ್ಟರ್ ಆಫೀಸ್ ಕೊಟ್ಟಿನಿ sir, DC office ಕೊಟ್ಟಿನಿ sir, Bidar DC office ಕೊಟ್ಟಿನಿ ಸರ್.
DC office ಕೊಟ್ಟಿರಿ. Bidar. ಹ್ಮ್. CS ಅವ್ರಿಗೆ ಕೊಟ್ಟಿರಿ?
CS ಕೊಟ್ಟಿಲ್ಲ ಸರ್, ಕಲೆಕ್ಟ್ರೇಟ್ ಕೊಟ್ಟಿನಿ ಸರ್.
ಹ್ಮ್.
ಹೌದಾ?
ಹಾಂ ಸರ್.
ಮತ್ತು ಇದು ಗ್ರೇ ವಾಟರ್ದು ಏನು ಸಮಸ್ಯೆ ಇದೆ ಸರ್?
ಗ್ರೇ ವಾಟರ್ ಸರ, ಅದು ಏನು ಮಾಡ್ಯಾನ, ಒಂದರ ನೀರಿನ ಸಮಸ್ಯೆ ಬಗೆ ಹರಿದಿಲ್ಲ ನಮ್ಮಲ್ಲಿ.
ಹ್ಞೂ
ಬರ್ತಾ ಹೋಗ್ಯಾನ, ಹೋಯ್ತಾ ಹೋಗ್ಯಾನ. ಅದು ನೀರು 12 ಫೂಟ್ ಮ್ಯಾಗ ಸರ್. ಅದು 12 ಫೂಟ್ಲಿಂದ ನೀರು ಬೀಳಬೇಕು.
ಹ್ಞೂ
ಆವಾಗ ಇವ್ರು ತುಂಬ್ಕೋಬೇಕು ಮೈಯೆಲ್ಲ ತೊಯ್ಸ್ಕೊಂಡು.
ಹ್ಞೂ ಹ್ಞೂ
ಅದ್ರ ಕಡೆ ಗಮನ ಕೊಡಲ್ಲ ಸರ್ ಅವ್ರು. ಅವ್ನ ಕೆಲಸ ಏನು ಮಾಡ್ತಾನೆ, PDO ಹನ ಮತ್ತೊಂದು ಹನ, ಏನು ಅರ್ಥನೇ ಆಗಲ್ಲ ಸರ್.
ಹ್ಞೂ
ಇಲ್ಲ ಸರ್, ನಿಮ್ಮಲ್ಲಿ ಗ್ರೇ ವಾಟರ್ ಅಂತ ಅಲ್ಲಿ ನೀರು ಹೋಗ್ಲಕ್ ಮಾಡ್ಯಾರ, ಅದು ಕಲರೇ ಹಚ್ಚಿರ್ಲಿಲ್ಲ, ಬಿಲ್ ಹೆಂಗೆ ಮಾಡ್ಕೊಂಡ್ರು?
ಅದು 60% ಬಿಲ್ ಆಗೈತೆ ಸರ್. ಅದು
ಹ್ಞೂ
ಕಲರೇ ಹಚ್ಚಿರ್ಲಿಲ್ಲ ಅದು.
ಕಲರ್ ಹಚ್ಚಿಲ್ಲ, ಏನಿಲ್ಲ.
ಹ್ಞೂ.
60% ಬಿಲ್ ಆಗೈತೆ ಸರ್ ಅದು.
ಹ್ಞೂ
ಅದು ಮತ್ತೆ ಏನದ ಏನಿಲ್ಲ ಅದು ನೋಡ್ರಿ, ಅದನ್ನು ವಿಡಿಯೋ ಮಾಡ್ರಿ.
ಹ್ಞೂ
ಮತ್ತೇನಂದ್ರೆ ಗಾಂಧಿ ಪುರಸ್ಕಾರ CMಲಿಂದು ಕೊಡೋದನ್ ಸರ್.
ಹ್ಞೂ
ಇವ ಒಳಗೆ ಹೋದ ಅಂದ್ರೆ ಹಂದಿ ಹೊರಗೆ ಬರ್ತಾವ, ಹಂದಿ ಒಳಗೆ ಹೋದ್ರೆ ಇವ ಹೊರಗೆ ಬರ್ತಾನ.
ಹ್ಞೂ
ಅಷ್ಟು ಗುಬ್ಬದ ಪಂಚಾಯತಲ್ಲಿ. ಅದು ಏನಂದ್ರೆ ನೋಡ್ರಿ ಅದು.
ಹ್ಞೂ
ಗಾಂಧಿ ಪುರಸ್ಕಾರ ಸಿಕ್ಕಿದೆ, ಅದರ ಬಾರ್ಯದ ಗಾಂಧಿ ಪುರಸ್ಕಾರ ಸಿಕ್ಕಿದೆ ಅಂತ ಅವ್ರು ಹೆಮ್ಮೆ ಪಡ್ಲತ್ತಾರ.
ಹಾಂ.
ನಿಮ್ಮ ಅಭಿಪ್ರಾಯ ಏನಿದೆ? ಗಾಂಧಿ ಪುರಸ್ಕಾರ ಯಾವ ಮುಖಾಂತರ ಸಿಕ್ಕಿದೆ ಅವ್ರಿಗೆ?
ಯಾವ ಮುಖಾಂತರ ಏನು ಗೊತ್ತಿಲ್ಲ, ಖರೆ ಸ್ವಚ್ಛತಾ ಅಂತೂ ಇಲ್ಲ.
ಹಾಂ ಹಾಂ
ಹ್ಞೂ
ನೀವು ಆಲ್ರೆಡಿ ವಿಡಿಯೋ ಮಾಡ್ಕೊರಲ್ಲಿ ಹೋಗ್ರಿ.
ಹಾಂ.
ಪಂಚಾಯತ್ ಎದ್ರ ಎಷ್ಟು ಅದ ನೀರು ಮತ್ತು ಒಳಗೆ ಏನದ, ಎಷ್ಟು ಗುಬ್ಬ ಅದ, ಅದು ನೋಡ್ಕೊರಿ ಸರ್.
ಹ್ಞೂ
ಯಾನ್ ಹಿಸಾಬ್ಲಿ ಅವ್ನಿಗೆ ಸಿಕ್ಕ್ಯದ ನನಗೆ ಅರ್ಥ ಆಗಲ್ಲ ಸರ್.
ಹ್ಞೂ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನಂತಾರೆ ಸರ್ ನೀವು ಕೇಳೋಕೆ ಹೋದಾಗ?
ಈಗ ಆ ವಿಷಯದಾಗ ಏನು ಅವ್ರಿಗೆ ಮಾಡ್ರೆ ಸಿಕ್ಕದ ಅಂತಾರೆ ಸರ್.
ಹಾಂ.
ರಿಯಲ್ದಾಗ ಒಂದದ, ಅಲ್ಲಿ ಒಂದು ಆಗ್ಯದ ಸರ್.
ನಿಮ್ಮಲ್ಲಿ ಕೆಲಸ ಮಾಡಲ್ದೆ CC ರೋಡನ್ನು ಬೋಕಸ್ ಮಾಡಿದಾರೆ ಅಂದ್ರಲ್ಲ?
ಆಗ್ಯದ ಸರ್. ಅದು 50,000 ರೂಪಾಯಿದು ಒಂದು ಬೋಕಸ್ ಬಿಲ್ ಆಗ್ಯದ ಸರ್ ಅದು.
ಹಾಂ ಸರ್. ಅದು ಕೆಲಸ ಯಾರು ಮಾಡಿದ್ದಾರೆ?
ಅವರೇ ಮಾಡ್ಯಾನ ಸರ್, ಅವನೇ ಮಾಡ್ಯಾನ, ಅವನೇ ಬಿಲ್ ತೊಗೊಳಣ ಅದು.
ಹಾಂ ಹಾಂ.
ಈಗ ಸದಸ್ಯರ ಹೆಸರು ಹೇಳ್ತಾನ, ಖರೇನ ಸುಳ್ಳು ಅದ ಎಲ್ಲ. ಈಗ ಸದಸ್ಯ ಮಾಡಿನೆಲ್ಲ ಕಳಪೆ ಕಾಮಗಾರಿ.
ಇಲ್ಲ ಇಲ್ಲ ಸರ್, CC ರೋಡ್ ಮಾಡಿದ ಮೊದಲು ಯಾರು ಮಾಡಿಂದಿತ್ತು?
ಮೊದಲು ಸರ್ ಅವಾಗ MLA ಇದ್ರಾಗ ಮಾಡೀನಿ ಸರ್ ಅದು.
MLA ಇದ್ದಾರೆ ಮಾಡಿದ್ದು.
MLA.
ಹ್ಞೂ ಹ್ಞೂ. Okay, right.